2024ರ ಜನವರಿ 22ರಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಶ್ರೀರಾಮನ ವಿಗ್ರಹವನ್ನ ಪ್ರತಿಷ್ಠಾಪಿಸಲಾಗುತ್ತೆ. ಈ ದಿನದಂದು ಅಯೋಧ್ಯೆಗೆ ತೆರಳಿ ರಾಮನ ದರ್ಶನ ಪಡೆಯಲು ಸಾಧ್ಯವಿಲ್ಲದವರು ಮನೆಯಲ್ಲಿಯೇ ಕುಳಿತು ಉಚಿತವಾಗಿ ಶ್ರೀರಾಮನ ಪ್ರಸಾದವನ್ನ ಸ್ವೀಕರಿಸಬಹುದು. ಇದು ಹೇಗೆ ಅಂತ ಹೇಳ್ತೀವಿ, ಈ ಸ್ಟೋರಿ ನೋಡಿ.
2024ರ ಜನವರಿ 22ರಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಶ್ರೀರಾಮನ ವಿಗ್ರಹವನ್ನ ಪ್ರತಿಷ್ಠಾಪಿಸಲಾಗುವುದು. ಇದಕ್ಕಾಗಿ ಭಾರತೀಯರು ಕಾತುರದಿಂದ ಕಾಯುತ್ತಿದ್ದಾರೆ. ಈ ದಿನದಂದು ಭಾರತದಾದ್ಯಂತ ದೀಪಾವಳಿಯನ್ನ ಆಚರಿಸಲಾಗುತ್ತದೆ. ದೇಶದ ನಾನಾ ಭಾಗಗಳಿಂದ ಜನರು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆಯನ್ನ ನೋಡಲು ಟ್ರೈನ್, ವಿಮಾನಗಳನ್ನ ಬುಕ್ ಮಾಡ್ತಿದ್ದಾರೆ. ಆದರೆ ಸದ್ಯ ಈ ದಿನದಂದು ಅಯೋಧ್ಯೆಗೆ ಬರಬೇಡಿ ಅಂತ ಸರ್ಕಾರ ಜನರಿಗೆ ಮನವಿ ಮಾಡಿದೆ. ಎಲ್ಲರೂ ಅವರಿರುವಲ್ಲಿಯೇ ಇದ್ದು ಕಾರ್ಯಕ್ರಮಗಳನ್ನ ಆಯೋಜಿಸಿ ದೀಪಾವಳಿಯನ್ನ ಆಚರಿಸಬೇಕೆಂದು ಸರ್ಕಾರ ವಿನಂತಿಸಿದೆ. ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭದ ಪ್ರಸಾದವನ್ನ ಸ್ವೀಕರಿಸಲು ನೀವು ಅಯೋಧ್ಯೆಗೆ ಹೋಗುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಖಾಸಗಿ ಕಂಪನಿಯೊಂದು ತನ್ನ ವೆಬ್ಸೈಟ್ ಮೂಲಕ ಪ್ರಸಾದವನ್ನ ಪ್ರತಿ ಮನೆಗೆ ತಲುಪಿಸೋದಾಗಿ ಹೇಳಿಕೊಂಡಿದೆ. ಈ ವೆಬ್ಸೈಟ್ನ ಹೆಸರು ಖಾದಿ ಸಾವಯವ. ಈ ಸಾಫ್ಟ್ವೇರ್ ಕಂಪನಿಯು ರಾಮ ಮಂದಿರದಿಂದ ಪ್ರತಿ ಮನೆಗೆ ಪ್ರಸಾದವನ್ನ ತಲುಪಿಸುತ್ತದೆ. ಖಾದಿ ಸಾವಯವ ವೆಬ್ಸೈಟ್ ಡ್ರಿಲ್ ಮ್ಯಾಪ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಭಾಗವಾಗಿದೆ. ಈ ಕಂಪನಿಯು ಅಮೆರಿಕ ಮತ್ತು ಕೆನಡಾದಲ್ಲಿ ಸಾವಯವ ವಸ್ತುಗಳನ್ನ ಮಾರಾಟ ಮಾಡುತ್ತದೆ ಅಂತ ಕಂಪನಿಯ ಮಾರಾಟ ಮುಖ್ಯಸ್ಥರು ಹೇಳಿದ್ದಾರೆ. ಅಲ್ಲದೆ ಪ್ರಸಾದವನ್ನ ಉಚಿತವಾಗಿ ವಿತರಿಸಲಾಗುತ್ತಿದೆ. ಕಂಪನಿಯ ಮಾರಾಟ ಮುಖ್ಯಸ್ಥ ಆದರ್ಶ್ ಆಶೀಶ್ ಸಿಂಗ್ ಅವರು ಹೇಳುವ ಪ್ರಕಾರ 20ರಿಂದ 25 ದಿನಗಳ ಹಿಂದೆ ತಮ್ಮ ಕನಸಿನಲ್ಲಿ ಹನುಮಾನ್ ಕಂಡರು ಮತ್ತು ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭಕ್ಕೆ ಪ್ರಸಾದವನ್ನ ವಿತರಿಸುವಂತೆ ಕೇಳಿಕೊಂಡ್ರು. ಅಂದಿನಿಂದ ಆಶೀಶ್ ಸಿಂಗ್ ದೇಶಾದ್ಯಂತ ಭಕ್ತರಿಗೆ ಪ್ರಸಾದ ವಿತರಿಸುವ ಜವಾಬ್ದಾರಿಯನ್ನ ವಹಿಸಿಕೊಂಡ್ರು. ಈ ಹಿಂದೆ ಕಂಪನಿಯು ಪ್ರತಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಪ್ರಸಾದವನ್ನ ವಿತರಿಸಲು ಬಯಸಿತ್ತು. ಆದರೆ ನಂತರ ಸಂದೇಶಗಳು ಮತ್ತು ಜನರಿಂದ ಕರೆಗಳನ್ನ ಸ್ವೀಕರಿಸಿದ ನಂತರ ಅದನ್ನ ಮನೆ ಮನೆಗೆ ತಲುಪಿಸಲು ಕೇಳಲಾಯಿತು ಅಂತ ಅವರು ಹೇಳಿದ್ರು. ಅಯೋಧ್ಯೆ ರಾಮನ ಪ್ರಸಾದ ಪಡೆಯಲು ನೀವು ಮೊದಲಿಗೆ khadiorganic.com ವೆಬ್ಸೈಟ್ಗೆ ಹೋಗಿ ಆನ್ಲೈನ್ ಪ್ರಸಾದ್ ಮೇಲೆ ಕ್ಲಿಕ್ ಮಾಡಿ. ಇನ್ನು ಡೋರ್ ಸ್ಟೆಪ್ ಡೆಲಿವರಿ ಪಡೆಯಲು ಡೆಲಿವರಿ ಆಯ್ಕೆಯನ್ನ ಕ್ಲಿಕ್ ಮಾಡಿ. ವಿತರಣಾ ಕೇಂದ್ರದಿಂದ ಪ್ರಸಾದವನ್ನ ಪಡೆಯಲು ಬಯಸಿದ್ರೆ ನಿಮ್ಮ ವಿತರಣಾ ಕೇಂದ್ರದಿಂದ ಪಿಕಪ್ ಕ್ಲಿಕ್ ಮಾಡಿ. ಇದರ ನಂತರ ನಿಮ್ಮ ಹೆಸರು, ವಿಳಾಸ, ಫೋನ್ ಮತ್ತು ಕೋಡ್ ಸಂಖ್ಯೆಯಂತಹ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನೀಡಿ. ಕೊನೆಯದಾಗಿ ನೀವು ವಿತರಣಾ ಶುಲ್ಕವನ್ನ ಪಾವತಿಸಬೇಕಾಗುತ್ತದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.